ನಮಸ್ಕಾರ, Ashwa Mandira ಕ್ಕೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ನಮ್ಮ ಭಾರತೀಯ ಹೆಣ್ಣು ಮಕ್ಕಳನ್ನ, ಅದರಲ್ಲಿ ಸುಮಂಗಲಿಯರನ್ನ ಗುರುತಿಸೋದು ಬಹಳ ಸುಲಭ. ಅವರು ಕಾಲಲ್ಲಿ ಧರಿಸಿರುವಂತಹ ಕಾಲುಂಗುರವನ್ನ ನೋಡಿದ್ರೆ ಸಾಕು, ಇವರು ಸುಮಂಗಲಿಯರು, ವಿವಾಹಿತ ಸ್ತ್ರೀಯರು ಅನ್ನೋದು ಗೊತ್ತಾಗಿ ಬಿಡ್ತದೆ. ಹಾಗಾದ್ರೆ ಈ ಕಾಲುಂಗುರವನ್ನ ಯಾಕೆ ಹಾಕ್ತಾರೆ? ಕಾಲುಂಗುರದ ಶಾಸ್ತ್ರವನ್ನ ಮದುವೆಯ ಸಂದರ್ಭದಲ್ಲಿ ಯಾಕೆ ಮಾಡ್ತಾರೆ? ಬನ್ನಿ, ನಾನ್ ತಿಳಿಸ್ಕೊಡ್ತೀನಿ. ತಪ್ಪದೆ ನಮ್ಮ Ashwa Mandira ವನ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರಾಚೀನರಿಗೆ ಅತ್ಯದ್ಭುತವಾದಂಥ ವೈದ್ಯಕೀಯ ಶಾಸ್ತ್ರವು ಗೊತ್ತಿತ್ತು. ದೇಹದ ವಿಜ್ಞಾನದ ವ್ಯವಸ್ಥೆಯನ್ನ ಆಗಲೇ ಅವರು ತುಂಬಾ ನಿಷ್ಣಾತರಾಗಿ ಬಲ್ಲವರಾಗಿದ್ರು. ಆ ಪುರಾತನ ಕಾಲದಲ್ಲಿಯೇ ಅವರಿಗೆ ವೈದ್ಯಕೀಯ ವಿಜ್ಞಾನಗಳ ಅರಿವು ಸಾಕಷ್ಟಿತ್ತು. ನೋಡಿ, ಮದುವೆಯ ಸಂದರ್ಭದಲ್ಲಿ ಕಾಲುಂಗುರ ಶಾಸ್ತ್ರವನ್ನ ಮಾಡ್ತಾರೆ. ಮದುವೆಯ ಸಂದರ್ಭದಲ್ಲೇ ಯಾಕೆ ಮಾಡ್ತಾರೆ ಗೊತ್ತಾ? ಈ ಕಾಲುಂಗುರವನ್ನ ಧರಿಸುವಂಥ ಬೆರಳು, ಅಂದ್ರೆ ಕಾಲಿನ ಹೆಬ್ಬೆರಳ ಪಕ್ಕದ ಬೆರಳು ನೇರವಾಗಿ ಗರ್ಭಾಶಯದೊಂದಿಗೆ ಸಂಪರ್ಕವನ್ನ ಹೊಂದಿರುತ್ತೆ. ಮದುವೆಯ ನಂತರ ಆಕೆ ಗರ್ಭಿಣಿಯಾಗುವಂತಹ ಸಂದರ್ಭದಲ್ಲಿ ಗರ್ಭಾಶಯದಲ್ಲಿ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಈ ಕಾಲುಂಗುರವನ್ನ ಧರಿಸೋದ್ರಿಂದ, ಅಂದ್ರೆ ಕಾಲುಂಗುರವನ್ನ ಧರಿಸಿದಾಗ ಅಲ್ಲಿ ಸೂಕ್ತವಾದಂತಹ ಒತ್ತಡ ಆ ನರದ ಮೇಲೆ ಬೀಳೋದ್ರಿಂದ ಗರ್ಭಾಶಯದಲ್ಲಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ದೂರವಾಗುತ್ತೆ. ಜೊತೆಗೆ ಗರ್ಭಾಶಯದ ರಕ್ತದ ಒತ್ತಡವೂ ಕೂಡ ನಿಯಂತ್ರಣದಲ್ಲಿ ಇರುತ್ತೆ. ಈ ಕಾರಣಕ್ಕೆ ಹೆರಿಗೆಯು ಸರಾಗವಾಗುತ್ತೆ ಮತ್ತು ಉತ್ತಮವಾದ ಸಂತಾನೋತ್ಪತ್ತಿಯನ್ನ ಆಕೆ ಪಡಿಬಹುದು. ಇದರ ಜೊತೆಗೆ ವಿಜ್ಞಾನ ಹೇಳುವಂತೆ ಋತುಚಕ್ರವು ಸರಾಗವಾಗುತ್ತೆ. ಜೊತೆಗೆ ಮುಟ್ಟಿನ ಸಂದರ್ಭದಲ್ಲಿ ಬರುವಂತಹ ನೋವು ಕೂಡ ಕಾಲುಂಗುರವನ್ನ ಧರಿಸೋದ್ರಿಂದ ಕಡಿಮೆಯಾಗತ್ತೆ. ಪರಿಣಾಮವಾಗಿ ಗರ್ಭಾಶಯದ ಸ್ಥಿತಿ ಸುಧಾರಿಸಿ ಉತ್ತಮಗೊಂಡು ಒಳ್ಳೆಯ ಸಂತಾನೋತ್ಪತ್ತಿಯನ್ನ ಪಡಿಲಿಕ್ಕೆ ಆಕೆಗೆ ಸಾಧ್ಯವಾಗತ್ತೆ. ಇನ್ನು ಶಾಸ್ತ್ರದ ಪ್ರಕಾರ ಬೆಳ್ಳಿಯ ಕಾಲುಂಗುರವನ್ನ ಮಾತ್ರ ಧರಿಸಬೇಕು. ಅದ್ ಯಾವ ಕಾರಣಕ್ಕೂ ಚಿನ್ನದ ಕಾಲುಂಗುರವನ್ನ ಧರಿಸುವಂತಿಲ್ಲ. ಚಿನ್ನದ ಕಾಲುಂಗುರವನ್ನ ಧರಿಸೋದ್ರಿಂದ ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತೆ, ಜೊತೆಗೆ ದೇಹದ ಮಂಡಿ ಕೆಳಗಿನ ಭಾಗದಲ್ಲಿ ಯಾವ ಕಾರಣಕ್ಕೂ ಚಿನ್ನವನ್ನ ಧರಿಸಬಾರದು ಅನ್ನೋ ನಿಯಮ ಕೂಡ ಶಾಸ್ತ್ರ ಹೇಳಿದೆ. ಅಲ್ಲದೆ ಈ ಬೆಳ್ಳಿ ನಕಾರಾತ್ಮಕ ಶಕ್ತಿಗಳನ್ನ ಕಡಿಮೆ ಮಾಡಿ ಜೊತೆಗೆ ಪ್ರಾಣಶಕ್ತಿಯ ಹರಿವನ್ನ ಉತ್ತಮಗೊಳಿಸಿ ಹೆಚ್ಚು ಕ್ರಿಯಾಶೀಲರಾಗಿ ಇರುವಂತೆ ಇದು ನೋಡಿಕೊಳ್ತದೆ. ಇಂಥ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Ashwa Mandira.